ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತೊಂದು ಚಿಕನ್ ಗೊಜ್ಜು ಮಾಡುವ, ಕಾಳು ಮೆಣಸೆಲ್ಲ ಹಾಕಿ ಗೊಜ್ಜು ಮಾಡುವ ಅಂತೇಳಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಆ ಚಿಕನನ್ನು ನಾವೀಗ ಒಂದು ಮ್ಯಾರಿನೇಟ್ ಮಾಡಿಡುವ. ಈಗ ಇದಕ್ಕೆ ಚಿಕನೆಲ್ಲ ಚೆಂದ ಮಾಡಿ ಹಿಂಡಿ ತೆಗಿಬೇಕು, ಅದರಲ್ಲಿ ನೀರಿನ ಅಂಶ ಇರಬಾರ್ದು. ಅದು ತೆಗೆದ ನಂತರ ನಾನು ತೆಗೆದು ಅಲ್ಲಿ ಒಂದು ಬಾಣಲೆಗೆ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನೋಡಿ, ಸ್ವಲ್ಪ ನೀರಿದ್ದರೆ ಸ್ವಲ್ಪ ನೀರು ಗ್ರೇವಿ ಟೈಪ್ ಆಗ್ತದೆ. ಸ್ವಲ್ಪ ಡ್ರೈ ಟೈಪ್ ಬರಬೇಕಂತ ಹೇಳಿದರೆ ನೀರೆಲ್ಲ ಹಿಂಡಿ ತೆಗಿಬೇಕು. ಇದಕ್ಕೆ ನಾನು ಒಂದು ಎರಡು ಲಿಂಬೆ ಬೀಜ ಎಲ್ಲ ತೆಗೆದು ಇದು ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲಿಂಬೆ ಪೂರ ಅದಕ್ಕೆ ಹಿಂಡಿ ಬಿಡುವ. ನಾನು ಎರಡು ಲಿಂಬೆ ಹಾಕಿದ್ದೀನಿ ಅಂತ ಹೇಳಿದಲ್ಲ, ಅದು ಎರಡು ಲಿಂಬೆ ಜಾಸ್ತಿ ಹುಳಿ ಆಗ್ತದೆ ಅಂತ ಒಂದೂವರೆ ಲಿಂಬೆ ಹಾಕಿದ್ದೀನಿ, ಮೂರು ಭಾಗ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಮೂರು ಮೂರು ಭಾಗ ಆಯಿತು. ಇದಕ್ಕೆ ಎಂತ ಮಾಡುವ ಅಂದರೆ ನಾನು ಸ್ವಲ್ಪ ಅರಶಿಣ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಹಾಕಿ ಮ್ಯಾರಿನೇಟ್ ಮಾಡಿ ಇಡುವ. ಉಪ್ಪು ಹುಳಿ ಖಾರ ಚೆಂದ ಮಾಡಿ ಇಟ್ಕೊಂಡಿರ್ತದೆ ಇದು. ಸ್ವಲ್ಪ ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ಅದರಲ್ಲಿ ಇನ್ನೂ ಒಳ್ಳೆ ಫ್ಲೇವರ್ ಸಿಗುತ್ತೆ, ಟೇಸ್ಟ್ ಚೇಂಜ್ ಆಗುತ್ತೆ. ಇದನ್ನೆಲ್ಲ ಒಳ್ಳೆ ಮಿಕ್ಸ್ ಮಾಡಿ ಉಪ್ಪು ಮತ್ತು ಲಿಂಬೆ ಎಲ್ಲ ಹಿಡಿಬೇಕಾದ ಹಳದಿ ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಡುವ. ಐದು ನಿಮಿಷ ಇಲ್ಲದ್ರೆ ಒಂದು ಅರ್ಧ ಗಂಟೆ ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ಟೈಮ್ ಆಗುತ್ತೆ ಅಷ್ಟು ಇಡಿ. ತುಂಬ ಟೈಮ್ ಇಡಬೇಕಂದ್ರೆ ಅದು ಫ್ರಿಜ್ಜಲ್ಲಿ ಇಡಿ, ಯಾಕೆಂದರೆ ಅದು ಚಿಕನ್ ಸ್ವಲ್ಪ ವಾಸನೆ ಬರ್ತದೆ ಅಂತ. ಇದನ್ನು ತೆಗೆದಿಟ್ಟ ನಂತರ ಇದಕ್ಕೊಂದು ಮುಚ್ಚಿ ಒಂದು ಬದಿಯಲ್ಲಿ ಇಟ್ಟು ಬಿಡುವ ಇದನ್ನು. ಇದನ್ನು ಬದಿಯಲ್ಲಿಟ್ಟು ನಾವು ಮಸಾಲೆ ಏನು ತೊಗೊಂಡೆ ನೋಡಿ, ನಾನು ಒಂದು ಮೂರು ನೀರುಳ್ಳಿ ತೊಗೊಂಡಿದ್ದೇನೆ. ನೀರುಳ್ಳಿ ಸ್ವಲ್ಪ ಜಾಸ್ತಿಯೇ ಬೇಕು ಇದಕ್ಕೆ, ಗ್ರೇವಿ ಜಾಸ್ತಿ ಬೇಕಂದರೆ. ಚಕ್ಕೆ ಲವಂಗ ಮತ್ತು ನೋಡಿ ಸ್ವಲ್ಪ ಎರಡರಿಂದ ಮೂರು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಜಾಯಿಕಾಯಿ ತಗೊಂಡಿದ್ದೀನಿ. ಜಾಯಿಕಾಯಿ ಹಾಕಿದರೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ ನೋಡಿ. ಇಷ್ಟು ಶುಂಠಿ ತಗೊಂಡಿದ್ದೀನಿ, ಮೂರರಿಂದ ನಾಲ್ಕು ಇಂಚು ಶುಂಠಿ ತಗೊಂಡಿದ್ದೀನಿ ನಾನು. ಶುಂಠಿಲಿ ನೋಡಿ ಒಂದು ಎರಡು ಸ್ಪೂನು ಕಾಳು ಮೆಣಸು, ಮೆಂತೆ, ಜೀರಿಗೆ ಮತ್ತು ಕೊತ್ತಂಬರಿ ಇದಿಷ್ಟು ತಗೊಂಡಿದ್ದೀನಿ. ಇದನ್ನು ಯಾವುದು ಫ್ರೈ ಮಾಡೋದು ಬೇಡ, ಎಲ್ಲ ಹಸಿಯನ್ನೇ ಕಡಿಯುವ. ಎಲ್ಲ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರಿಗೆಲ್ಲ ಹಾಕಿಬಿಡುವ. ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ಲು ಸಣ್ಣ ಮಾಡಿ ಕಡ್ದು ತೆಗೆಯುವ ಇದನ್ನು. ಎಲ್ಲ ನೀರಲ್ಲಿ ನೀರು ಜಾಸ್ತಿ ಬೇಕಾಗೋದಿಲ್ಲ, ಯಾಕೆಂದರೆ ನಾನು ನೀರುಳ್ಳಿ ತುಂಬ ಹಾಕಿದ್ದೀನಲ್ಲ, ಅದರದ್ದೇ ನೀರು ಸಾಕಾಗ್ತದೆ. ಆದರೂ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಹಾಕ್ಕೊಂಡು ಸಣ್ಣ ಮಾಡಿ ಕಡ್ದು ತೆಗೆಯುವ. ಈ ಕಡ್ದು ತೆಗೆದು ನಾನು ಮತ್ತೆ ಮಾಡ ಬಾಣಲೆ ಇಟ್ಟಿದ್ದೇನೆ. ಅದೇ ಬಾಣಲೆ ಬೇರೆ ಹಾಕಿದೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಾಯಿದ್ದೇನೆ. ತೆಂಗಿನೆಣ್ಣೆ ಇಲ್ಲದ್ರೆ ನಿಮ್ಮ ಯಾವುದು ಅಡುಗೆ ಎಣ್ಣೆ ಉಂಟು ಅದನ್ನು ಹಾಕ್ಕೊಳ್ಳಿ. ಹಾಕೊಂಡ ನಂತರ ಒಂದು ದೊಡ್ಡ ನೀರುಳ್ಳಿ ಕಟ್ ಮಾಡಿದ್ದಕ್ಕೆ ಹಾಕ್ಕೊಳ್ಳುವ. ಎಣ್ಣೆ ಬಿಸಿ ಆದ ನಂತರ ಒಂದು ದೊಡ್ಡ ನೀರುಳ್ಳಿ ಹಾಕ್ಕೊಳ್ತಿದ್ದೇನೆ. ಅದು ಒಳ್ಳೆ ಫ್ರೈ ಆಗಲಿ ಸ್ವಲ್ಪ.
ಇದೇನೆಂದರೆ ನಮಗೆ ಜ್ವರ ಎಲ್ಲ ಬಂದರೆ ಬಾಯೆಲ್ಲ ಕೆಟ್ಟೋಗಿ ಊಟ ಸೇರೋದಿಲ್ಲಲ್ಲ, ಆಗ ಊಟಕ್ಕೆ ಒಳ್ಳೆಯದಾಗುತ್ತೆ, ಇದು ಟೇಸ್ಟ್ ಆಗ್ತದೆ. ಹಾಗಾಗಿ ಮಾಡಿದ್ದೀನಿ ನಾನು, ತುಂಬ ಚೆಂದಾಗಿತ್ತು ಮಾತ್ರ, ಒಳ್ಳೆ ಟೇಸ್ಟ್ ಆಗಿದೆ. ಇದನ್ನೆಂತ ಮಾಡುವ ಅಂದರೆ ನಾವು ಕಡ್ದ ಇದುಂಟಲ್ಲ ಅದನ್ನು ಇದಕ್ಕಾಕಿ ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕದು. ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಪರಿಮಳ ಬರ್ತದೆ ಈಗ ಫ್ರೈ ಮಾಡುವಾಗ. ಕಾಳು ಮೆಣಸೆಲ್ಲ ಹಾಕಿದ ಒಳ್ಳೆ ಪರಿಮಳ ಬರ್ತದೆ. ಒಳ್ಳೆ ಪರಿಮಳ ಬಂದಮೇಲೆ ಸ್ವಲ್ಪ ಮಿಕ್ಸಿ ತೊಳೆದ ಜಾರ್ ನೀರು ಸ್ವಲ್ಪ ಹಾಕ್ಕೊಳ್ಳಿ. ಫ್ರೈ ಮಾಡಿದ ನಂತರ ಒಂದು ಅರ್ಧ ಲೋಟ ನೀರು ಮಿಕ್ಸಿ ತೊಳೆದ ನೀರು ಹಾಕ್ಕೊಂಡು ಅದೆಲ್ಲ ತಳೆ ಹಿಡಿತದೆ, ಅದಕ್ಕೆ ಸ್ವಲ್ಪ ಹಾಕಿ ಅದು ಸ್ವಲ್ಪ ಒಳ್ಳೆ ಫ್ರೈ ಕೊಡಿ, ಸ್ವಲ್ಪ ಫ್ರೈ ಮಾಡಿಕೊಡಿ ಇದನ್ನು. ಫ್ರೈ ಮಾಡಿ ಇದನ್ನು ಚೆಂದ ಮಾಡಿ ತಿರುಗಿಸ್ಕೊಟ್ಟು ಮುಚ್ಚಿಟ್ಟು ಬೇಯಿಸಿ. ಆಗ ಸ್ವಲ್ಪ ಆಯಿಲ್ ಬಿಟ್ಕೊಂಡ್ರೆ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ತಿಕ್ಕಾಗಿ ಗ್ರೇವಿ ಸಿಗ್ತದೆ ನಮಗೆ. ಇದಕ್ಕೆ ರುಚಿಗೆ ಅಷ್ಟು ಉಪ್ಪು, ಸ್ವಲ್ಪ ಇದಕ್ಕೆ ಬೇಕಾದಷ್ಟು ಅರಿಶಿಣ ಹಾಕುವ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಚಿಕನಿಗೆ ಸಹ ನಾವು ಉಪ್ಪು ಹಾಕಿದ್ದೀವಿ. ಹಾಗಾಗಿ ಇದಕ್ಕೆ ಬೇಕಿದ್ದಷ್ಟು ಮಾತ್ರ ಉಪ್ಪು ಹಾಕಿ, ಸ್ವಲ್ಪ ಕಮ್ಮಿ ಹಾಕಿದರೆ ಓಕೆ, ಯಾಕೆಂದರೆ ಅದು ಬೇಯುವಾಗ ಡ್ರೈ ಆಗುವಾಗ ಉಪ್ಪು ಸ್ವಲ್ಪ ಜಾಸ್ತಿ ಆದರೆ ಕಷ್ಟ. ಅದಕ್ಕೆ ಸ್ವಲ್ಪ ಉದ್ದೇ ಹಾಕಿ ಇದು ನೋಡಿ ಒಳ್ಳೆ ಬೆಂದು ಅದು ಹಸಿ ವಾಸನೆ ಎಲ್ಲ ಹೋಗಿ ಗ್ರೇವಿ ತಿಕ್ಕಾಗಿ ಬರ್ ಸಿಗ್ತಾ ಉಂಟು. ಈಗ ನಾವು ಚಿಕನ್ ಮ್ಯಾರಿನೇಟ್ ಮಾಡಿಟ್ಟ ಚಿಕನ್ ಇದಕ್ಕೆ ಹಾಕುವ. ಅದು ಲಿಂಬೆ ನೀರು ಸಹ ಉಂಟಲ್ಲ, ಅದು ಸಹ ಅದಕ್ಕೆ ಹಾಕಿಬಿಡುವ. ಹಾಕಿ ಒಂದು ಒಳ್ಳೆ ತಿರುಗಿಸ್ಕೊಡಿ ಇದನ್ನು. ಪೂರ ತಿರುಗಿಸ್ಕೊಟ್ಟು ಅದನ್ನು ಈಗ ನಾವು ಒಂದು ಸ್ವಲ್ಪ ಮುಚ್ಚಿಟ್ಟು ಸ್ಲೋ ಗ್ಯಾಸಲ್ಲಿ ಸ್ವಲ್ಪ ಇಡುವ, ಅಂದರೆ ಚಿಕನ್ ಬೇಯೋವರೆಗೆ. ಆಮೇಲೆ ಸ್ವಲ್ಪ ಫಾಸ್ಟ್ ಗ್ಯಾಸಲ್ಲಿ ಇಟ್ಟರೆ ಸ್ವಲ್ಪ ಡ್ರೈ ಆಗಿ ಸಿಗ್ತದೆ ನಮಗೆ, ಗೊಜ್ಜಿನಾಗಿ ಸಿಗ್ತದೆ. ತುಂಬ ಊಟ ಮಾಡಲಿಕ್ಕೆ ಸೈಡ್ ಡಿಶ್ ಆಗಿ ಸಿಗ್ತದೆ ನೋಡಲಿಕ್ಕೆ. ಇದನ್ನು ಚೆಂದ ಮಾಡಿ ಬೇಯಲಿಕ್ಕೆ ಇಡುವ, ಇದು ಮುಚ್ಚಿಟ್ಟು ಬೇಯಿಸಿ ಸ್ಲೋ ಅಲ್ಲಿ ಇಡಿ, ಗ್ಯಾಸ್ ಸ್ಲೋ ಗ್ಯಾಸಲ್ಲೇ ಬೇಯಿಸಿಡಿ. ಅದೆಲ್ಲ ಹದ ಬೇಯ್ತದೆ. ಇದು ನೋಡಿ ಈ ಥರ ಬೆಂದು ಈಗ ಹದ ಆಗಿದೆ. ಇನ್ನೊಂದು ಸಿಕ್ ಇದು ಈಗ ಊಟಕ್ಕೆಲ್ಲ ಚೆಂದ ಆಗ್ತದೆ ನೋಡಿ, ಈ ಥರ ಡ್ರೈ ಆಗಿ ಸಿಕ್ಕಿದೆ. ನಿಮ್ಗೆ ಇನ್ನೂ ಡ್ರೈ ಬೇಕಿದ್ರೆ ಇನ್ನೂ ಸಹ ಡ್ರೈ ಮಾಡ್ಕೊಳ್ಳಿ. ನಮಗೆ ಇಷ್ಟು ಸಾಕು ಅಂತ ಇದಕ್ಕೆ ಬಿಟ್ಟಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.